ಕಳೆದ ಐದು ತಿಂಗಳಲ್ಲಿ ಷೇರು ಹೂಡಿಕೆದಾರರು ನಲವತ್ತೇಳು ಲಕ್ಷ ಕೋಟಿಯನ್ನ ಕಳ್ಕೊಂಡಿದ್ದಕ್ಕೆ ಯಾರು ಹೊಣೆ? ನಾಲ್ಕೇ ದಿನಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಇಪ್ಪತ್ತು ಲಕ್ಷ ಕೋಟಿ ನಷ್ಟ ಆಗಿದ್ದು ಹೇಗೆ? ಷೇರು ಮಾರುಕಟ್ಟೆ ಮತ್ತು ಮಧ್ಯಮ ವರ್ಗದ ಆರ್ಥಿಕ ಸಂಕಷ್ಟ ಮೋದಿ ಸರ್ಕಾರದ ವಿಫಲ ಆರ್ಥಿಕ ನೀತಿಗಳ ನೇರ ಪರಿಣಾಮನ? ಬೆಲೆ ಏರಿಕೆಯಿಂದ ಜನಸಾಮಾನ್ಯರು ಹೈರಾಣ ಆಗ್ತಾ ಇರುವಾಗ ಸರ್ಕಾರ ತೆರಿಗೆ ಕಡಿತದ ಮೂಲಕ ಆದ್ರೂ ಯಾಕೆ ಪರಿಹಾರ ನೀಡ್ತಾ ಇಲ್ಲ? ಕುಸಿತಾ ಇರುವಂತಹ ಜಿಡಿಪಿ ಅಂದಾಜು ಸಬ್ಕಾ ವಿಕಾಸ್ ಭರವಸೆಯ ಬಗ್ಗೆನೇ ಗಂಭೀರ ಅನುಮಾನಗಳನ್ನ ಹುಟ್ಟಾಕ್ತಾ ಇದೆಯಾ? ಕಾರ್ಪೊರೇಟ್ ವಲಯ ಮತ್ತೆ ಸಾರ್ವಜನಿಕರು ತೆರಿಗೆ ಕಡಿತಕ್ಕೆ ಒತ್ತಾಯ ಮಾಡ್ತಾ ಇರುವಾಗ ಸರ್ಕಾರ ದೊಡ್ಡ ಉದ್ಯಮಗಳಿಗೆ ಲಾಭ ಮಾಡಿಕೊಡುವತ್ತ ಮಾತ್ರ ಗಮನ ಹರಿಸ್ತಾ ಇದೆಯಾ? ಪೊಳ್ಳು ಜಿಡಿಪಿ ನಂಬರ್ಗಳನ್ನ ತೋರಿಸ್ತಾ ಇರುವಂತಹ ಸರ್ಕಾರ ಮಧ್ಯಮ ಮತ್ತು ಸಣ್ಣ ಹೂಡಿಕೆದಾರರ ಕಷ್ಟಗಳನ್ನ ಕಡೆಗಣಿಸಿದೆಯಾ? ಬೆಲೆ ಏರ್ತಾನೆ ಇದ್ದು ಬಡವರ ಜೇಬು ಖಾಲಿಯಾಗಿರುವಾಗ ಸರ್ಕಾರಕ್ಕೆ ಜನರ ದುಸ್ಥಿತಿಯ ಬಗ್ಗೆ ಕಾಳಜಿ ಕೂಡ ಇಲ್ವಾಗಿದೆಯಾ? ಈ ಬಾರಿಯ ಬಜೆಟ್ ಜನರಿಗೆ ಪರಿಹಾರ ಒದಗಿಸುತ್ತಾ ಅಥವಾ ಕಾರ್ಪೊರೇಟ್ಗಳ ಹಿತಾಸಕ್ತಿ ಪೂರೈಸೋದನ್ನೇ ಇನ್ನೂ ಮುಂದುವರಿಸುತ್ತಾ? ಮಧ್ಯಮ ವರ್ಗ ನಂಬಿಕೊಂಡಿದ್ದಂತಹ ಶೇರ್ ಮಾರುಕಟ್ಟೆಯು ಕೂಡ ಕಳೆದ ಕೆಲವು ತಿಂಗಳುಗಳಿಂದ ನೆಲಕಚ್ಚಿರುವಂತಹ ಬೆನ್ನಲ್ಲೇ ಎದ್ದಿರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಶೇರ್ ಮಾರುಕಟ್ಟೆ ಈ ಪರಿ ಕುಸಿದಿರೋದು ನಿಮ್ಮ ಆರ್ಥಿಕತೆ ಮೇಲೆ ಹೇಗೆ ಪರಿಣಾಮ ಬೀರಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಕೋವಿಡ್ ನಂತರ ಮಧ್ಯಮ ವರ್ಗದ ಪಾಲಿನ ಭರವಸೆ ಅನ್ನುವಂತಿದ್ದಂತಹ ಈ ಶೇರ್ ಮಾರುಕಟ್ಟೆ ಹಲವಾರು ತಿಂಗಳುಗಳಿಂದ ಕುಸಿತಾ ಇದೆ. ತೆರಿಗೆ ಕಡಿತದ ಬೇಡಿಕೆಗಳು ಎಲ್ಲೆಡೆಯಿಂದ ಕೇಳಿ ಬರ್ತಾ ಇರೋದಕ್ಕೂ ಕೂಡ ಇದೇ ಕಾರಣ ಇರಬಹುದು. ಕಾರ್ಪೊರೇಟ್ ಜಗತ್ತಿನ ಜನರು ಬಜೆಟ್ಗೂ ಮೊದಲೇ ತೆರಿಗೆ ಕಡಿತದ ಒತ್ತಾಯವನ್ನು ಶುರು ಮಾಡಿದ್ದಾರೆ. ಅಂದ್ರೆ ಮಾರುಕಟ್ಟೆಯ ಸ್ಥಿತಿ ತುಂಬಾ ಕೆಟ್ಟದಾಗಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಈಗ ಜಿ ಡಿ ಪಿಯ ಬಗ್ಗೆ ಬೊಬ್ಬೆ ಹೊಡೆಯೋರು ಒಬ್ರು ಕೂಡ ಕಾಣಿಸ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಜಿ ಡಿ ಪಿ ಕೇವಲ ಶೇಕಡ ಆರು ಪಾಯಿಂಟ್ ನಾಲ್ಕು ಅಂತ ಸರ್ಕಾರ ಅಂದಾಜಿಸಿದೆ. ಹೂಡಿಕೆ ಕಡಿಮೆ ಆಗ್ತಾ ಇದೆ, ತೆರಿಗೆಗಳು ಹೆಚ್ಚಾಗ್ತಾ ಇವೆ. ಜನರಿಗೆ ಅವ್ರ ಜೇಬಿನ ಸ್ಥಿತಿ ಬಹಳ ಚೆನ್ನಾಗಿನೇ ತಿಳಿದಿದೆ. ತೆರಿಗೆಗಳನ್ನ ಕಡಿಮೆ ಮಾಡಿ ಅನ್ನುವಂಥ ಒತ್ತಾಯ ಈಗ ಜೋರಾಗ್ತಾ ಇದೆ. ಯಾಕೆ ಅಂಥ ಒತ್ತಾಯ ಕೇಳಿ ಬರ್ತಾ ಇದೆ ಈಗ? ಮಧ್ಯಮ ವರ್ಗದವರ ಪ್ರೀತಿಯ ಶೇರ್ ಮಾರುಕಟ್ಟೆ ಮುಳುಗೋದಿಕ್ ಪ್ರಾರಂಭ ಆಗಿದೆ. ಮತ್ತು ನಾಲ್ಕು ತಿಂಗಳಿಗೂ ಹೆಚ್ಚು ಕಾಲದ ಕುಸಿತದಿಂದಾಗಿ ಇಪ್ಪತ್ತು ಕೋಟಿ ಹೂಡಿಕೆದಾರರು ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅವರ ಆದಾಯ ಕಡಿಮೆ ಆಗ್ತಾ ಇದೆ ಮತ್ತು ತೆರಿಗೆ ದರಗಳು ಮುಳ್ಳುಗಳಂತೆ ಚುಚ್ಚೋದಿಕ್ ಪ್ರಾರಂಭಿಸಿವೆ. ಮಾರುಕಟ್ಟೆಯಲ್ಲಿ ಈಗ ಹಾಹಾಕಾರ ಎದ್ದಿದೆ. ತೆರಿಗೆ ಕಡಿಮೆ ಮಾಡೋ ಮೂಲಕ ಸ್ವಲ್ಪ ಪರಿಹಾರವನ್ನ ನೀಡಬಹುದು. ಇದರಿಂದ ಅವ್ರ ಕೈಗೆ ಹಣ ಸಿಗುತ್ತೆ ಮತ್ತು ಖರೀದಿ ಕೂಡ ಸಾಧ್ಯ ಆಗ್ಬಹುದು. ನಗರಗಳಲ್ಲಿ ಬೇಡಿಕೆ ಸುಧಾರಿಸಬಹುದು ಅನ್ನುವಂಥ ಭರವಸೆ ಕೂಡ ಕಡಿಮೆ ಆಗ್ತಾ ಇದೆ. ಕಂಪನಿಗಳು ತೆರಿಗೆಗಳನ್ನ ಕಡಿಮೆ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡೋದಕ್ಕೆ ಪ್ರಾರಂಭ ಮಾಡಿವೆ. ತೊಂಬತ್ತು ಗಂಟೆಗಳ ಕೆಲಸದ ಹೇಳಿಕೆ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆದಿದ್ರು ಉದ್ಯಮ ವಲಯ ಯಾವುದೇ ತೆರಿಗೆಯನ್ನ ಪಾವತಿಸ್ತಾ ಇಲ್ಲ ಅನ್ನುವಂಥ ಸತ್ಯ ಕೂಡ ಮತ್ತೊಂದ್ ಕಡೆಗಿದೆ. ಜಿ ಎಸ್ ಟಿ ದರಗಳನ್ನ ಕಡಿಮೆ ಮಾಡೋದ್ರ ಬಗ್ಗೆ ಯಾರೂ ಗಮನ ಹರಿಸಲಿಲ್ಲ. ಪತ್ರಿಕೆಗಳು ಸಹ ತೆರಿಗೆಗಳನ್ನ ಕಡಿಮೆ ಮಾಡುವಂತ ಒಂದು ಬೇಡಿಕೆಯನ್ನ ಪ್ರಮುಖವಾಗಿ ಪ್ರತಿಪಾದಿಸಲಿಲ್ಲ. ತೆರಿಗೆಗಳಲ್ಲಿ ಪರಿಹಾರ ನೀಡುವ ಮೂಲಕ ಮುಳುಗ್ತಾ ಇರುವಂತಹ ಮಧ್ಯಮ ವರ್ಗಕ್ಕೆ ಸರ್ಕಾರ ಪರಿಹಾರ ನೀಡಬಹುದಾ?
ಮಧ್ಯಮ ವರ್ಗಕ್ಕೆ ಈಗಾಗಲೇ ಕೆಟ್ಟ ದಿನಗಳು ಪ್ರಾರಂಭ ಆಗಿದ್ದು ಅವ್ರ ಪಾಲಿಗೆ ಅಚ್ಚೆ ದಿನಗಳು ಇನ್ನೂ ದೂರವಾಗ್ಲಿವೆಯಾ? P H D chamber of commerce L L P ಕಂಪನಿಗಳ ಮೇಲಿನ ಬ್ಯಾಂಕ್ಗಳಲ್ಲಿನ ಈ ಠೇವಣಿಗಳ ಬಡ್ಡಿಯ ಮೇಲಿನ ತೆರಿಗೆ ದರ ಕಡಿಮೆ ಮಾಡಬೇಕು ಅಂತ ಒತ್ತಾಯಿಸ್ತಾ ಇದೆ. ಹೆಚ್ಚು ಅಂತ ಅಂದ್ರೆ ಕೇವಲ ಶೇಕಡ ಇಪ್ಪತ್ತೈದು ತೆರಿಗೆ ಮಾತ್ರ ವಿಧಿಸಬೇಕು ಮತ್ತೆ ಟಿ ಡಿ ಎಸ್ ತೆರಿಗೆ ಬೇರೆ ಬೇರೆ ದರಗಳನ್ನ ಕನಿಷ್ಠ ಮಟ್ಟದಲ್ಲಿ ಇಡಬೇಕು ಅನ್ನೋದು ಅದ್ರ ಒತ್ತಾಯ ಆಗಿದೆ. ಇನ್ನು ಈ ನಡುವೆ ಮಧ್ಯಮ ವರ್ಗ ಮೌನವಾಗಿದೆ. ಆದ್ರೆ ಸರ್ಕಾರ ಈ ಬಜೆಟ್ ನಲ್ಲಿ ಪರಿಹಾರ ನೀಡುತ್ತೆ ಅನ್ನೋದು ಕೂಡ ಖಾತ್ರಿ ಇಲ್ಲ. ಉದ್ಯಮ ವಲಯದ ಬೇಡಿಕೆ ಬಗ್ಗೆ ಅದು ಮೌನವಾಗಿರೋದಕ್ಕೂ ಇದೇ ಕಾರಣ ಇರಬಹುದು. ಏನೂ ಬದಲಾಗೋದಿಲ್ಲ ಅನ್ನೋದು ಮಧ್ಯಮ ವರ್ಗಕ್ಕಂತೂ ಗೊತ್ತಾಗಿ ಹೋಗಿರ್ಬೇಕು. ಹಾಗಾಗಿನೇ ಅದು ಷೇರು ಮಾರುಕಟ್ಟೆಯ ಮೇಲೆ ಕಣ್ಣಿಟ್ಟಿತ್ತು. ಕೋವಿಡ್ ನಂತರ ಜನರು ಷೇರ್ ಮಾರುಕಟ್ಟೆಯ ಮೇಲೇನೆ ಭರವಸೆಯನ್ನ ಇಟ್ಟಿದ್ರು. ಷೇರು ಮಾರುಕಟ್ಟೆಯಲ್ಲಿನ ಏರಿಕೆ ಮತ್ತೆ ಸ್ಥಿರತೆಯಿಂದಾಗಿ ಕೋಟ್ಯಾಂತರ ಹೊಸ ಹೂಡಿಕೆದಾರರು ಷೇರ್ ಮಾರುಕಟ್ಟೆಗೆ ಬಂದ್ರು. ಅವರು ಬ್ಯಾಂಕ್ಗಳಿಂದ ತಮ್ಮ ಠೇವಣಿಗಳನ್ನ ಹಿಂಪಡೆದು ಡಿಮ್ಯಾಟ್ ಖಾತೆಗಳನ್ನ ತೆರೆಯೋದಿಕ್ ಪ್ರಾರಂಭ ಮಾಡಿದ್ರು. ಆದ್ರೆ ಈಗ ಷೇರು ಮಾರುಕಟ್ಟೆ ಕೂಡ ಕುಸಿತಾ ಇದೆ. ವಿದೇಶಿ ಹೂಡಿಕೆದಾರರು ಭಾರತೀಯ ಮಾರುಕಟ್ಟೆಯಿಂದ ಹಣವನ್ನ ಹಿಂತೆಗೆದುಕೊಂಡಂತ ವೇಗ ನೋಡಿದ್ರೆ ಅವರಿನ್ನು ಬಹಳ ಸಮಯದವರೆಗೆ ಇತ್ತ ಕಡೆ ತಲೆ ಹಾಕಿಯೂ ಕೂಡ ಮಲಗೋದಿಲ್ಲ ಅನ್ನೋ ಹಾಗಿದೆ. ಮಾರುಕಟ್ಟೆಯಲ್ಲಿನ ಈ ಕುಸಿತವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಮಾಧ್ಯಮಗಳು ಯೋಚಿಸ್ತೊಡಗಿವೆಯಾ ಅಥವಾ ಇಪ್ಪತ್ತು ಕೋಟಿ ಹೂಡಿಕೆದಾರರ ಸ್ಥಿತಿ ಯಾರಿಗೂ ಮನದಟ್ಟಾಗದೆ ಹೋಗ್ತಾ ಇದೆಯಾ? ಸೆಪ್ಟೆಂಬರ್ನಿಂದ ಸೆನ್ಸೆಕ್ಸ್ ಮತ್ತೆ ನಿಫ್ಟಿ ನಿರಂತರವಾಗಿ ಕುಸಿತಾ ಇದೆ. ಮಾರುಕಟ್ಟೆ ನಾಲ್ಕು ತಿಂಗಳಿಂದ ಕುಸಿತ ಕಾಣ್ತಾ ಇದೆ. ನಡು ನಡುವೆ ಸುಧಾರಣೆ ಕಂಡಿದ್ರು ಕೂಡ ಅದು ತಾತ್ಕಾಲಿಕ ಅಂತ ಸಾಬೀತಾಗಿದೆ. ಕುಸಿತ ಮಾತ್ರ ನಿಂತಿಲ್ಲ. ಜನವರಿಯ ಹದಿಮೂರು ದಿನಗಳು ಕೂಡ ಕಳೆದಿವೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಸಮೃದ್ಧಿ ಅನ್ನೋದೇ ಇಲ್ಲವಾಗಿದೆ. ಭಾರತೀಯ ಹೂಡಿಕೆದಾರರು ಲಕ್ಷ ಕೋಟಿ ರೂಪಾಯಿಗಳು ಗುಳುಮಾಗಿವೆ. ಸೆಪ್ಟೆಂಬರ್ನಿಂದ ಜನವರಿ ಹತ್ತರವರೆಗೆ ಹೂಡಿಕೆದಾರರು ನಲವತ್ತೇಳು ಲಕ್ಷ ಕೋಟಿ ಕಳ್ಕೊಂಡಿದ್ದಾರೆ. ಕಳೆದ ನಾಲ್ಕು ದಿನಗಳಲ್ಲಿ ಮುಂಬೈ ಶೇರ್ ವಿನಿಮಯ ಕೇಂದ್ರದಲ್ಲಿ ಹೂಡಿಕೆದಾರರ ಇಪ್ಪತ್ತು ಲಕ್ಷ ಕೋಟಿ ಇಲ್ಲವಾಗಿ ಹೋಗಿದೆ. ಜನವರಿ ಹದಿಮೂರರಂದು ಎಂಟು ಲಕ್ಷ ಕೋಟಿ ರೂಪಾಯಿ ನಷ್ಟ ಆಗಿದೆ. ಸವಾಲುಗಳ ಹೊರತಾಗಿಯೂ ಭಾರತದ ಷೇರು ಮಾರುಕಟ್ಟೆ ಸ್ಥಿರವಾಗಿತ್ತು ಮತ್ತು ಏರಿಕೆಯತ್ತ ಸಾಗಿತ್ತು. ಕಳೆದ ಐದು ತಿಂಗಳುಗಳಿಂದ ಷೇರು ಮಾರುಕಟ್ಟೆ ಕುಸಿತಾನೇ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಬಾಂಬೆ ಷೇರ್ ವಿನಿಮಯ ಕೇಂದ್ರ ಎಂಬತ್ತೈದು ಸಾವಿರದ ಎಂಟುನೂರ ಅರವತ್ಮೂರು ಅಂಕಗಳನ್ನ ತಲುಪಿತ್ತು. ಜನವರಿ ಹದಿಮೂರರಂದು ಎಪ್ಪತ್ತಾರು ಸಾವಿರದ ಮೂರ್ನೂರ ಮೂವತ್ತು ಅಂಕಗಳಿಗೆ ಇಳಿತು. ನಾಲ್ಕೂವರೆ ತಿಂಗಳಲ್ಲಿ ಒಂಬತ್ತು ಸಾವಿರ ಪಾಯಿಂಟ್ಗಳಷ್ಟು ಕುಸಿದಿದೆ. ವಿದೇಶಿ ಹೂಡಿಕೆದಾರರು ತಮ್ಮ ಹಣವನ್ನ ಹಿಂತೆಗೆದುಕೊಳ್ತಾ ಇದ್ದಾರೆ. ಭಾರತೀಯ ಮಾರುಕಟ್ಟೆಗಳಿಂದ ಇಪ್ಪತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಹಿಂಪಡೆಯಲಾಗಿದೆ. ಜನವರಿ ಹದಿಮೂರರಂದು ಸೆನ್ಸೆಕ್ಸ್ ಸಾವಿರ ಪಾಯಿಂಟ್ಗಳಿಗಿಂತ ಕಡಿಮೆ ಆಯಿತು. ನಿಫ್ಟಿ ಕೂಡ ಮೂರ್ನೂರ ನಲವತ್ತೈದು ಪಾಯಿಂಟ್ಗಳಷ್ಟು ಕುಸಿದು ಇಪ್ಪತ್ತ್ ಮೂರು ಸಾವಿರದ ಎಂಬತ್ತೈದಕ್ಕೆ ತಲುಪ್ತು. ಇದು ಒಂದೇ ದಿನ ಹನ್ನೆರಡರಿಂದ ಹದಿಮೂರು ಲಕ್ಷ ಕೋಟಿ ಢಮಾರಾಗೋಯ್ತು. ಮಾರುಕಟ್ಟೆಯಲ್ಲಿ ರಕ್ತಪಾತವಾಗ್ತಾ ಇದ್ರು ಕೂಡ ಗೋಧಿ ಮೀಡಿಯಾದಲ್ಲಿ ಗುಣಗಾನ ನಡೀತಾ ಇದೆ. ಡಿಸೆಂಬರ್ ತಿಂಗಳಲ್ಲಿ ಬಿಸ್ನೆಸ್ ಸ್ಟ್ಯಾಂಡರ್ಡ್ ಪ್ರಕಟಿಸಿರುವಂತಹ ಒಂದು ಅಧ್ಯಯನ ವಿವಿಧ ಪ್ರಧಾನಿಗಳ ಅಧಿಕಾರಾವಧಿಯಲ್ಲಿ ಭಾರತೀಯ ಷೇರು ಮಾರುಕಟ್ಟೆ ಹೂಡಿಕೆಯ ಮೇಲಿನ ರಿಟರ್ನ್ಸ್ ಚೆನ್ನಾಗಿದೆ ಅಂತ ಒಂದು ಚಾರ್ಟ್ ಮೂಲಕ ತೋರಿಸಿದೆ. ಅದರ ಪ್ರಕಾರ ಮೋದಿ ಮೊದಲ ಅವಧಿಯಲ್ಲಿ ಕೇವಲ ಶೇಕಡ ಅರವತ್ತೊಂದು ಪಾಯಿಂಟ್ ಎರಡರಷ್ಟು ಲಾಭ ಬಂದಿದೆ. ಎರಡನೇ ಅವಧಿಯಲ್ಲಿ ಶೇಕಡ ಎಂಬತ್ತೊಂದರಷ್ಟು ಲಾಭ ಬಂದಿದೆ. ಕಳೆದ ಜೂನ್ನಿಂದ ಡಿಸೆಂಬರ್ ವರೆಗೆ ಶೇಕಡ ಒಂಬತ್ತು ಪಾಯಿಂಟ್ ಎರಡರಷ್ಟು ಲಾಭ ಬಂದಿದೆ. ಕಳೆದ ನಾಲ್ಕು ವರ್ಷಗಳಲ್ಲಿ ಡಿಮ್ಯಾಟ್ ಖಾತೆಗಳಲ್ಲಿ ಆಗಿರುವಂತಹ ಪ್ರಗತಿಯ ಬಗ್ಗೆ ಎಸ್ ಬಿ ಐ ವರದಿ ಪ್ರಕಟಿಸಿದೆ. ಎರಡ್ ಸಾವಿರದ ಇಪ್ಪತ್ತರ ಮಾರ್ಚ್ನಲ್ಲಿ ಒಟ್ಟು ಡಿಮ್ಯಾಟ್ ಖಾತೆಗಳ ಸಂಖ್ಯೆ ನಾಲ್ಕು ಪಾಯಿಂಟ್ ಒಂದು ಕೋಟಿಗಳಷ್ಟಿತ್ತು.
ಮುಂದಿನ ನಾಲ್ಕು ವರ್ಷ ಮತ್ತೆ ಏಳು ತಿಂಗಳಲ್ಲಿ ಡಿಮ್ಯಾಟ್ ಖಾತೆಗಳ ಸಂಖ್ಯೆ ಹದಿನೇಳು ಕೋಟಿಗೆ ಏರ್ತು. ಮಧ್ಯಮ ವರ್ಗದವರು ಮೋದಿ ಅವರ ಮೇಲೆ ಹೆಚ್ಚಿನ ನಂಬಿಕೆಯನ್ನ ಹೊಂದಿದ್ರು ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. ಅದಕ್ಕಾಗಿನೇ ಅವರು ಬ್ಯಾಂಕ್ಗಳಿಂದ ಹಣವನ್ನ ಹಿಂಪಡೆದು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೆ ಈಗ ಮನಮೋಹನ್ ಸಿಂಗ್ ಅವರ ಅವಧಿಗಿಂತ ಮೋದಿ ಅವಧಿಯಲ್ಲಿ ಲಾಭ ಕಡಿಮೆ ಆಗಿದೆ. ಸೆನ್ಸೆಕ್ಸ್ ಅಥವಾ ನಿಫ್ಟಿಯನ್ನ ನೋಡಿದ್ರೆ ಬಹಳ ವೇಗವಾಗಿ ಏರಿಕೆ ಆಗಿದೆ. ಆದ್ರೆ ನಮ್ಮ ನೈಜ ಆರ್ಥಿಕತೆಯನ್ನ ಅಂದ್ರೆ ನಮ್ಮ ಉತ್ಪಾದನೆಯನ್ನ, ಕೃಷಿ ಉತ್ಪಾದನೆಯನ್ನ ನೋಡಿದ್ರೆ ಅದ್ರ ಬೆಳವಣಿಗೆ ಶೇರ್ ಮಾರುಕಟ್ಟೆ ಅಷ್ಟು ವೇಗವಾಗಿಲ್ಲ. ಲೋಕಸಭೆ ಚುನಾವಣೆಯ ಮತಗಟ್ಟೆ ಸಮೀಕ್ಷೆಗಳ ನಂತರ ಶೇರ್ ಮಾರುಕಟ್ಟೆ ಭಾರೀ ಪ್ರಮಾಣದಲ್ಲಿ ಏರ್ತು ಮತ್ತೆ ಫಲಿತಾಂಶದ ಬಳಿಕ ಅದು ಸಂಪೂರ್ಣವಾಗಿ ಕುಸಿತು. ಅದು ಕೃತಕ ಏರಿಕೆ ಆಗಿತ್ತು ಅನ್ನೋದು ಈಗ ಗೊತ್ತಾಗಿದೆ. ಮೋದಿ ಮತ್ತೆ ಶಾ ಫಲಿತಾಂಶಗಳ ಮೊದಲು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆಗೆ ಒತ್ತಾಯ ಮಾಡಿದಾಗ ಶೇರ್ ಮಾರುಕಟ್ಟೆಯಲ್ಲಿನ ಏರಿಕೆ ಅನಿವಾರ್ಯ ಆಗಿತ್ತು. ಆದ್ರೆ ಬಿಜೆಪಿ ಈ ಚಾರ್ ಸೌ ಪಾರ್ ಘೋಷಣೆ ವಿಫಲ ಆಗಿ ಅದಕ್ಕೆ ಬಹುಮತನೂ ಸಿಕ್ಕಿರ್ಲಿಲ್ಲ. ಮಾರುಕಟ್ಟೆ ತೀವ್ರವಾಗಿ ಕುಸಿದು ಹೋಯ್ತು. ಹೂಡಿಕೆದಾರರು ದಿಗ್ಭ್ರಮೆಗೊಂಡ್ರು. ಒಂದೇ ದಿನದಲ್ಲಿ ಮೂವತ್ತು ಲಕ್ಷ ಕೋಟಿ ನಷ್ಟವಾದ್ರ ಬಗ್ಗೆ ಕಾಂಗ್ರೆಸ್ ಟೀಕೆ ಮಾಡ್ತು. ಜಂಟಿ ಸಂಸದೀಯ ಸಮಿತಿಯಿಂದ ತನಿಖೆಯನ್ನ ನಡೆಸಬೇಕು ಅಂತ ರಾಹುಲ್ ಗಾಂಧಿ ಅವರು ಒತ್ತಾಯ ಮಾಡಿದ್ರು. ಆದ್ರೆ ಅದನ್ನು ಕೂಡ ಸರ್ಕಾರ ನಿರ್ಲಕ್ಷ್ಯ ಮಾಡ್ತು. ಜೂನ್ ನಾಲ್ಕರಂದು ಶೇರ್ ಮಾರುಕಟ್ಟೆ ಭಾರಿ ನಷ್ಟ ಅನುಭವಿಸ್ತಿದೆ ಅನ್ನೋದ್ರ ಬಗ್ಗೆ ಮತ್ತೆ ತಮ್ಮ ಆಟ ಇನ್ನೂರ ನಲವತ್ತು ಸ್ಥಾನಗಳಿಗೇನೆ ಸೀಮಿತ ಅನ್ನೋದ್ರ ಬಗ್ಗೆ ಮೋದಿಜಿ ಅವರಿಗೆ ಗುಪ್ತಚರ ವರದಿ ಮೂಲಕ ಮೊದಲೇ ಗೊತ್ತಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಆಗ ವರದಿಗಳಿದ್ವು. ಈಗ ಶೇರ್ ಮಾರುಕಟ್ಟೆ ಕುಸಿತಾ ಇದೆ. ಮೋದಿ ಆಗ್ಲಿ ಅಥವಾ ಅಮಿತ್ ಶಾ ಆಗ್ಲಿ ಶೇರ್ ಮಾರುಕಟ್ಟೆಯ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಜಾಗತಿಕ ಸವಾಲುಗಳ ಹೆಸರಿನಲ್ಲಿ ಪ್ರಶ್ನೆಗಳಿಂದ ತಪ್ಪಿಸ್ಕೊಳ್ಳೋದು ಅವರಿಗೆ ರೂಢಿನೇ ಆಗಿದೆ. ಭಾರತದ ಸ್ವಂತ ಆರ್ಥಿಕ ಸ್ಥಿತಿಯ ಬಗ್ಗೆ ಚರ್ಚೆ ಮಾಡ್ಲಾಗ್ತಾ ಇಲ್ಲ. ಜಿಡಿಪಿ ಅಂದಾಜು ಕಡಿಮೆ ಆಗಿದೆ. ಈ ಹಣಕಾಸು ವರ್ಷದಲ್ಲಿ ಶೇಕಡ ಆರು ಪಾಯಿಂಟ್ ನಾಲ್ಕರ ಜಿಡಿಪಿ ಬಗ್ಗೆ ಅಂದಾಜು ಮಾಡಲಾಗಿದೆ. ಜನರ ಆರ್ಥಿಕ ಸಾಮರ್ಥ್ಯ ಹಾಳಾಗ್ತಾ ಇದೆ. ಅವರ ಆದಾಯದ ಮೇಲೆ ಪರಿಣಾಮ ಉಂಟಾಗಿದೆ. ಆದ್ರಿಂದಲೇ ಅವರು ತೆರಿಗೆ ಕಡಿತ ಕೇಳ್ತಾ ಇದ್ದಾರೆ. ಈಗ ಈ ನಡುವೆ ಮಧ್ಯಮ ವರ್ಗ ಮತ್ತೆ ಇಡೀ ದೇಶ ಮಂದಿರ ರಾಜಕೀಯದಲ್ಲಿ ಮುಳುಗೋಗಿದೆ. ಎಫ್ ಎಂ ಸಿ ಜಿ ಕಂಪನಿಗಳು ಅಂತ ಕರೆಯಲಾಗುವಂತಹ ಈ ದೈನಂದಿನ ಬಳಕೆ ವಸ್ತುಗಳನ್ನ ತಯಾರಿಸುವಂತ ಕಂಪನಿಗಳು ತಮ್ಮ ಸರಕುಗಳನ್ನ ಮಾರಾಟ ಮಾಡೋದಕ್ಕೆ ಹೊಸ ತಂತ್ರಗಳನ್ನ ಅಳವಡಿಸ್ಕೊಳ್ತಾ ಇವೆ. ಸರಕುಗಳು ಮಾರುಕಟ್ಟೆಯಲ್ಲಿ ಹೋಗದೇ ಇದ್ರೆ ಜನರು ಖರೀದಿ ಮಾಡೋದನ್ನ ಮುಂದುವರಿಸಬೇಕಾದ್ರೆ ಸಣ್ಣ ಪ್ಯಾಕೆಟ್ಗಳಲ್ಲಿ ಮಾರಾಟ ಮಾಡಬೇಕು ಅನ್ನೋದು ಆ ತಂತ್ರ ಆಗಿದೆ. ಶ್ರೀಮಂತರು ಮತ್ತೆ ಬಡವರ ನಡುವಿನ ಹೆಚ್ಚುತ್ತಾ ಇರುವಂತಹ ಅಂತರವನ್ನ ಇದು ಬಹಿರಂಗಪಡಿಸ್ತಾ ಇದೆ. ಒಂದ್ ಕಡೆಗೆ ವಾಷಿಂಗ್ ಪೌಡರ್ ಪ್ಯಾಕೆಟ್ ಸಣ್ಣದಾಗ್ತಾ ಇದ್ರೆ ಮತ್ತೊಂದ್ ಕಡೆಗೆ ಮಹಾನಗರಗಳಲ್ಲಿ ಪ್ರೀಮಿಯಂ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ದೊಡ್ಡ ಕಾರುಗಳ ಮಾರಾಟ ಹೆಚ್ಚಾಗ್ತಾ ಇದೆ, ಸಣ್ಣ ಕಾರುಗಳ ಮಾರಾಟ ಕಡಿಮೆ ಆಗ್ತಾ ಇದೆ. ನಗರಗಳಲ್ಲಿ ಬೇಡಿಕೆ ಕುಸಿದಿದೆ. ನಗರಗಳಲ್ಲಿನ ಬೇಡಿಕೆಯಿಂದಾಗಿ ಎಫ್ ಎಂ ಸಿ ಜಿ ವಲಯ ಬೆಳೆಯುತ್ತೆ, ಆದ್ರೆ ನಗರಗಳಲ್ಲಿ ಅದ್ರ ಬೆಳವಣಿಗೆ ನಿಧಾನವಾಗಿದೆ. ಮತ್ತೊಂದ್ ಕಡೆಗೆ ಭಾರತೀಯ ರೂಪಾಯಿ ಡಾಲರ್ ವಿರುದ್ಧ ಕುಸಿತಾ ಇದೆ. ರೂಪಾಯಿಯನ್ನ ಉಳಿಸೋದಿಕ್ಕೆ ರಿಸರ್ವ್ ಬ್ಯಾಂಕ್ ಹರಸಾಹಸ ಮಾಡ್ತಾ ಇದೆ. ಭಾರತದ ವಿದೇಶಿ ವಿನಿಮಯ ಜನವರಿ ಮೂರರಂದು ಅತ್ಯಂತ ಕಡಿಮೆ ಮಟ್ಟದಲ್ಲಿತ್ತು. ಅದು ಆರುನೂರ ಮೂವತ್ನಾಲ್ಕು ಪಾಯಿಂಟ್ ಐದು ಒಂಬತ್ತು ಬಿಲಿಯನ್ ಡಾಲರ್ ಆಗಿತ್ತು. ಜಿಡಿಪಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟಿತ್ತು. ಈ ಹಣಕಾಸು ವರ್ಷದ ಅಂದಾಜನ್ನ ಶೇಕಡ ಆರು ಪಾಯಿಂಟ್ ನಾಲ್ಕರಲ್ಲಿನೇ ಇಡಲಾಗಿದೆ. ಸುಮಾರು ಶೇಕಡ ಎರಡರಷ್ಟು ಕುಸಿತ ಸಣ್ಣದಲ್ಲ.
ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ಸಮೀಕ್ಷೆಯಲ್ಲಿ ನೀಡಲಾದಂತಹ ಅಂದಾಜು ಶೇಕಡ ಆರು ಪಾಯಿಂಟ್ ಐದರಿಂದ ಏಳರಷ್ಟಿತ್ತು. ಜಿಡಿಪಿ ಅದಕ್ಕಿಂತಲೂ ಕಡಿಮೆ ಇರಬಹುದು. ಇದು ಶೇಕಡ ಆರು ಪಾಯಿಂಟ್ ನಾಲ್ಕಕ್ಕಿಂತ ಕಡಿಮೆ ಇರುವಂತಹ ಸಾಧ್ಯತೆ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾರ್ಪೊರೇಟ್ ತೆರಿಗೆಯನ್ನು ಕಡಿಮೆ ಮಾಡಲಾಯಿತು. ಖಾಸಗಿ ಕಂಪನಿಗಳ ಹೂಡಿಕೆ ಹೆಚ್ಚಾಗುತ್ತೆ ಮತ್ತು ಉದ್ಯೋಗಗಳು ಹೆಚ್ಚಾಗುತ್ತವೆ ಅಂತ ಕನಸನ್ನ ತೋರಿಸಲಾಯಿತು. ಆದ್ರೆ ಇಲ್ಲಿ ನಡೆದಿದ್ದೇ ಬೇರೆ. ಕಾರ್ಪೊರೇಟ್ ಲಾಭ ಹೆಚ್ಚಾಯ್ತೆ ಹೊರತು ಹೂಡಿಕೆ ಹೆಚ್ಚಾಗ್ಲಿಲ್ಲ. ದಿ ಹಿಂದೂ ವರದಿಯಲ್ಲಿ ಭಾರತದ ನಿಧಾನಗತಿಯ ಆರ್ಥಿಕ ಬೆಳವಣಿಗೆ ಕುರಿತು ಹೇಳಲಾಗಿದೆ. ಯುಪಿಎ ಆಡಳಿತದ ಹತ್ತು ವರ್ಷಗಳ ಅವಧಿಯಲ್ಲಿ ನೈಜ ಜಿಡಿಪಿಯ ವಾರ್ಷಿಕ ಬೆಳವಣಿಗೆ ದರ ಶೇಕಡ ಆರು ಪಾಯಿಂಟ್ ಎಂಟು, ಹೂಡಿಕೆ ದರ ಶೇಕಡ ಹತ್ತು ಮತ್ತೆ ಖಾಸಗಿ ವಲಯದ ಬೆಳವಣಿಗೆ ಶೇಕಡ ಹತ್ತು, ಹಾಗೆ ಬಳಕೆಯ ಬೆಳವಣಿಗೆ ದರ ಶೇಕಡ ಆರು ಅಂತ ಆ ವರದಿಯಲ್ಲಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಸಮಯದಿಂದ ಕೋವಿಡ್ ವರೆಗೆ ನೈಜ ಜಿಡಿಪಿಯ ವಾರ್ಷಿಕ ಬೆಳವಣಿಗೆ ದರ ಯುಪಿಎ ಆಡಳಿತದಂತೆಯೇ ಇತ್ತು. ಹಾಗೆ ಖಾಸಗಿ ಬಳಕೆಯ ಬೆಳವಣಿಗೆ ದರ ಶೇಕಡ ಆರು ಪಾಯಿಂಟ್ ಎಂಟಕ್ಕೆ ಏರ್ತು. ಆದರೆ ನೈಜ ಹೂಡಿಕೆ ಬೆಳವಣಿಗೆ ದರ ಶೇಕಡ ಹತ್ತರಿಂದ ಶೇಕಡ ಆರು ಪಾಯಿಂಟ್ ಮೂರಕ್ಕೆ ಇಳಿದಿದೆ. ಮೋದಿ ಸರ್ಕಾರದ ಅವಧಿಯಲ್ಲಿ ಹೂಡಿಕೆಯಿಂದಾಗಿ ಆರ್ಥಿಕ ಅಭಿವೃದ್ಧಿ ನಡೆದಿಲ್ಲ. ಆದ್ರೆ ಯುಪಿಎ ಆಡಳಿತದಲ್ಲಿ ಕಾರ್ಪೊರೇಟ್ ತೆರಿಗೆ ಹೆಚ್ಚಿದಾಗ ಹೂಡಿಕೆ ಉತ್ತಮ ಆಗಿತ್ತು. ಕಳೆದ ವರ್ಷ ದೇಶದಲ್ಲಿ ಶೇಕಡ ಎಂಟಕ್ಕಿಂತ ಹೆಚ್ಚು ಆರ್ಥಿಕ ಬೆಳವಣಿಗೆ ಕಂಡು ಬಂದಿದೆ. ಆದ್ರೆ ಈ ವರ್ಷ ಅದು ಶೇಕಡ ಆರು ಪಾಯಿಂಟ್ ಮೂರು ಅಥವಾ ಶೇಕಡ ಆರು ಪಾಯಿಂಟ್ ನಾಲ್ಕರಷ್ಟು ಮಾತ್ರ ಇರುವಂತಹ ಸಾಧ್ಯತೆ ಇದೆ. ಖಾಸಗಿ ಹೂಡಿಕೆಯಲ್ಲಿ ಯಾವುದೇ ಹೆಚ್ಚಳ ಇಲ್ಲದೆ ಇರೋದೇ ಇದಕ್ಕೆ ಕಾರಣ. ಜಿಡಿಪಿಯಲ್ಲಿನ ನಿಧಾನಗತಿಯ ಬೆಳವಣಿಗೆಯಿಂದಾಗಿ ನಮ್ಮ ಹಣಕಾಸು ಮಾರುಕಟ್ಟೆಯಲ್ಲಿರುವಂತಹ ವಿದೇಶಿ ಬಂಡವಾಳದ ಹೂಡಿಕೆದಾರರು ತಮ್ಮ ಹಣವನ್ನ ಹಿಂಪಡೆದುಕೊಳ್ತಾ ಇದ್ದಾರೆ. ಇದರಿಂದಾಗಿ ಷೇರ್ ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರ್ತಾ ಇದೆ. ದೇಶೀಯ ಹೂಡಿಕೆದಾರರು ಅಥವಾ ಚಿಲ್ಲರೆ ಹೂಡಿಕೆದಾರರು ಇನ್ನೂ ಭಾರತೀಯ ಆರ್ಥಿಕತೆಯ ಮೇಲೆ ವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ. ಆದ್ರೆ ಬೆಳವಣಿಗೆ ಅಂದಾಜುಗಳು ಕಡಿಮೆ ಆಗಿರೋದ್ರಿಂದ ಅವರು ಈ ವಿಶ್ವಾಸಕ್ಕೆ ಹೊಡೆತ ಬೀಳ್ತಾ ಇದೆ. ಮುಂಬರುವ ಬಜೆಟ್ ನಂತರ ಯಾವ ಸುಧಾರಣೆಗಳು ನಡೆಯುತ್ತವೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ಮೋದಿ ಸರ್ಕಾರದ ಅವಧಿಯಲ್ಲಿ ಉತ್ಪಾದನಾ ವಲಯ ಯಾವತ್ತೂ ಕೂಡ ಚೇತರಿಸಿಕೊಳ್ಳಿಲ್ಲ. ಕಂಪನಿಗಳಲ್ಲಿ ಸಂಬಳ ಏರಿಕೆ ಆಗಿಲ್ಲ. ಮಧ್ಯಮ ವರ್ಗಕ್ಕೆ ಎಲ್ಲಿಂದಲೂ ಕೂಡ ಹಣ ಸಿಗ್ತಾ ಇಲ್ಲ. ತೆರಿಗೆಗಳಲ್ಲಿ ಕಡಿತ ಇರಬೇಕು. ಆದ್ರೆ ಈ ತೆರಿಗೆ ಕಡಿತ ಮಾತ್ರನೇ ಸಾಕಾಗುತ್ತಾ? ತೆರಿಗೆಗಳನ್ನ ಕಡಿಮೆ ಮಾಡೋದಕ್ಕೆ ಸರ್ಕಾರಕ್ಕೆ ಎಷ್ಟು ಅವಕಾಶ ಉಳಿದಿದೆ? ಹಾಗಾಗಿ ಹೇಳ್ಕೊಳ್ಳುವಂತಹ ಪರಿಹಾರ ಸಿಗೋದು ಅನುಮಾನನೇ ಆಗಿದೆ. ಇನ್ನು ವೈಯಕ್ತಿಕ ಆದಾಯದ ಮೇಲಿನ ಬಡ್ಡಿ ದರ ಮತ್ತೆ ತೆರಿಗೆಯನ್ನ ಕಡಿಮೆ ಮಾಡಬೇಕು ಅನ್ನುವಂಥ ಒತ್ತಾಯಗಳು ಕೂಡ ಇವೆ. ವೈಯಕ್ತಿಕ ಆದಾಯದ ಮೇಲಿನ ಕನಿಷ್ಠ ತೆರಿಗೆ ಶೇಕಡ ಮೂವತ್ತೊಂಬತ್ತಕ್ಕಿಂತ ಕಡಿಮೆ ಇರಬೇಕು. ಅದು ಶೇಕಡ ಮೂವತ್ಮೂರು ಅಥವಾ ಶೇಕಡ ಮೂವತ್ತೈದು ಆಗಿರ್ಬೇಕು. ಮೊದಲದು ಶೇಕಡ ನಲವತ್ತೆರಡು ಆಗಿತ್ತು, ಅದನ್ನ ಶೇಕಡ ಮೂವತ್ತೊಂಬತ್ತಕ್ಕೆ ಇಳಿಸಲಾಗಿದೆ. ಕಾರ್ಪೊರೇಟ್ ತೆರಿಗೆ ಶೇಕಡ ಇಪ್ಪತ್ತೈದು. ಕಾರ್ಪೊರೇಟ್ಗಳಿಗೆ ಸರ್ಕಾರ ಅದರ ಮೇಲಿನ ತೆರಿಗೆನ ಮತ್ತೆ ಹೆಚ್ಚಿಸಬಹುದು ಅನ್ನುವಂಥ ಭಯ ಇದಾಗಿದೆ. ಹಾಗಾಗಿನೇ ಈಗ ಕಾರ್ಪೊರೇಟ್ ಮಂದಿ ಕಾರ್ಪೊರೇಟ್ ಆದಾಯ ತೆರಿಗೆಯನ್ನು ಕಡಿಮೆ ಮಾಡೋದ್ರ ಬಗ್ಗೆ ಒತ್ತಾಯವನ್ನು ಶುರು ಮಾಡಿದ್ದಾರೆ. ಆದ್ರೆ ಸಿಐಐ ಅಧ್ಯಕ್ಷ ಮತ್ತು ಕೈಗಾರಿಕೋದ್ಯಮಿ ಸಂಜೀವ್ ಪುರಿ ಇಪ್ಪತ್ತು ಲಕ್ಷದವರೆಗೆ ಆದಾಯ ಹೊಂದಿರುವವರಿಗೆ ತೆರಿಗೆ ಕಡಿತ ಮಾಡಬೇಕು ಅಂತ ಹೇಳ್ತಾರೆ.
ಆರ್ಥಿಕತೆ ಮತ್ತು ಸಾಮಾನ್ಯ ಜನರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸೋದಕ್ಕೆ ಬೇಡಿಕೆಯನ್ನು ಹೆಚ್ಚಿಸುವಂತಹ ಅವಶ್ಯಕತೆ ಇದೆ. ಇದು ಹೂಡಿಕೆಯನ್ನು ಹೆಚ್ಚಿಸೋದಕ್ಕಿಂತ ಮುಖ್ಯ ಅಂತ ಹೇಳ್ತಾರೆ ಅವರು. ಆದ್ರೆ ಸರ್ಕಾರದ ನೀತಿ ಕಾರ್ಪೊರೇಟ್ ಹೂಡಿಕೆಯನ್ನು ಉತ್ತೇಜಿಸೋದಾಗಿದೆ. ತೆರಿಗೆ ವಿನಾಯಿತಿಗಳನ್ನು ವರ್ಷಗಳಿಂದಲೂ ಕೂಡ ನೀಡಲಾಗ್ತಾ ಇದೆ. ಇಷ್ಟಾದ್ರೂ ಸರ್ಕಾರ ಬಯಸಿದಂತ ಖಾಸಗಿ ಹೂಡಿಕೆ ಆಗ್ತಾನೆ ಇಲ್ಲ. ಕಂಪನಿಗಳ ಲಾಭ ಹೆಚ್ಚಾಗಿದೆ, ಆದ್ರೆ ಜನರ ಸಂಬಳ ಹೆಚ್ಚಾಗ್ಲಿಲ್ಲ, ಹೊಸ ಉದ್ಯೋಗಗಳ ಸೃಷ್ಟಿ ಆಗ್ಲಿಲ್ಲ. ಈಗ ಈ ಎಲ್ಲಾ ಸತ್ಯಗಳು ಹೊರಬರ್ತಾ ಇವೆ. ಸಾಮಾನ್ಯ ಜನರಿಗೆ ಈ ಹೂಡಿಕೆ ಲಾಭ ಸಿಗಲಿಲ್ಲ, ಅವರು ಕೊಳ್ಳುವಂತ ಶಕ್ತಿ ಕುಸಿತಾ ಇದೆ. ರಫ್ತು ಹೆಚ್ಚಾಗೋದಿಕ್ಕೆ ಮತ್ತು ಉದ್ಯೋಗಗಳ ಸೃಷ್ಟಿ ಆಗೋದಿಕ್ಕೆ ಇಂಗ್ಲೆಂಡ್ ಮತ್ತೆ ಯುರೋಪಿಯನ್ ದೇಶಗಳೊಂದಿಗೆ ಮುಕ್ತ ವ್ಯಾಪಾರ ಒಪ್ಪಂದಗಳು ಇರಬೇಕು ಅಂತ ಹೇಳ್ತಾರೆ ಸಂಜೀವ್ ಪುರಿ. ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲಿನ ತೆರಿಗೆಯನ್ನ ಕಡಿಮೆ ಮಾಡುವ ಮೂಲಕ ಮಧ್ಯಮ ವರ್ಗಕ್ಕೆ ಪರಿಹಾರ ಒದಗಿಸೋದು ಅಗತ್ಯ ಅಂತ ಸಂಜೀವ್ ಪುರಿ ಹೇಳ್ತಾರೆ. ಈಗಂತೂ ಕುಂಭಮೇಳದ ಗುಂಗು, ಆದ್ರಿಂದ ತೆರಿಗೆ ಅಥವಾ ಮಧ್ಯಮ ವರ್ಗದ ಆರ್ಥಿಕ ಸ್ಥಿತಿಯ ಬಗ್ಗೆ ಯಾರು ಯೋಚನೆ ಕೂಡ ಮಾಡೋದಿಲ್ಲ. ಇಪ್ಪತ್ತು ಕೋಟಿ ಹೂಡಿಕೆದಾರರ ಹಣ ಪ್ರತಿದಿನ ಮಾರುಕಟ್ಟೆಯಲ್ಲಿ ಮುಳುಗ್ ಹೋಗ್ತಾ ಇದೆ. ಗೋಧಿ ಮೀಡಿಯಾಗಳು ಕುಂಭಮೇಳದಲ್ಲಿ ನಿರತವಾಗಿರೋದ್ರಿಂದ ಆ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.